ದಿನ ಸುಪ್ರೀಂ ಕೋರ್ಟ್ ಆದೇಶ ನಮ್ಮ ಪರವಾಗಿ ನಾಡಿನ ಪರವಾಗಿ ಬಂದಿದೆಯೋ ಇದು ಸಂತೋಷದ ವಿಚಾರ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬ ನಿರಂತರವಾಗಿ ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ ವಿಭಿನ್ನ ರೀತಿಯಲ್ಲಿ ಹೋರಾಟಗಳನ್ನು ಮಾಡಿಕೊಂಡು ಬರ್ತಾಯಿತ್ತು ಅಂತ ಸಂದರ್ಭದಲ್ಲಿ ನಮಗೆ ಇವತ್ತು ಕೋರ್ಟ್ ನಮ್ಮ ಮುಖಾಂತರ ವಿಜಯ ಸಿಕ್ಕಿದೆ ಏನು ಮೇಕೆ ತಮಿಳುನಾಡಿನವರು ಮೇಕೆದಾಟರ ಅಣೆಕಟ್ಟನ್ನು ಕಟ್ಟಬಾರದು ಅಂತೇಳಿ ನಮ್ಮ ವಿರುದ್ಧ ಕೋರ್ಟ್ಗೆ ಅರ್ಜಿನ ಸಲ್ಲಿಸಿದರೆ ಇವತ್ತು ವಜಾ ಆಗಿದೆ ನಾವು ಏನು ಎರಡು ಸಾವಿರದ ಹದಿನೈದರಲ್ಲಿ ಇಲ್ಲಿಂದ ಮೇಕೆದಾಟನ್ನು ಕಟ್ಟಲೇಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಮಣ ಬೈಕ್ ಚಾಟವನ್ನು ಹಮ್ಮಿಕೊಂಡಿತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಹರೆಬೆತ್ತಲೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಾದಯಾತ್ರೆ ನಮ್ಮಿಕೊಂಡು ನಾವು ಕನಕಪುರ ತಲುಪಿದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಮನ್ನ ಬಂಧಿಸುವ ಮುಖಾಂತರ ಈ ರಾಜ್ಯದ ಒಂದು ಕಾವೇರಿ ಹಕ್ಕು ನೀರು ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಅವರು ಪಾದಯಾತ್ರೆಯನ್ನ ಹೊರಟು ಇವತ್ತು ವಿಜಯ ಸಾಲಿನ ಹಾದ್ರು ಚುನಾವಣೆ ಸಂದರ್ಭದಲ್ಲಿ ನೂರ್ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಮೇಕೆದಾಟು ಒಂದು ಪ್ರಮುಖ ಸ್ಥಳ ಹಾಗಾಗಿ ಮೇಕೆದಾಟು ಯೋಜನೆಯನ್ನ ಇಟ್ಕೊಂಡು ನೀವೇನು ಇವತ್ತು ಗೆದ್ದಿದ್ದೀರಿ ಮಾನ್ಯ ಉಪಮುಖ್ಯಮಂತ್ರಿಗಳೇ ನೀವು ಮುಖ್ಯಮಂತ್ರಿ ಆಗಲು ಬಹಳ ಹಾರತಾಸವನ್ನು ಪಡ್ತಾ ಇದ್ದೀರಿ ನೀವು ಮುಖ್ಯಮಂತ್ರಿ ಆದರೆ ಇಡೀ ಜಿಲ್ಲೆಯ ಜನ ಸಂತೋಷವನ್ನ ಪಡ್ತೀವಿ ಹಾಗಾಗಿ ಈ ಮೂಲಕ ನಿಮ್ಗೆ ಹೇಳೋದಿಷ್ಟೇ ನೀವೇನು ಮುಖ್ಯಮಂತ್ರಿ ಆಗೋದಿಕ್ಕೆ ಯೋಜನೆಯನ್ನು ತರ್ತಾ ಇದ್ದೀವಿ ಅದೇ ರೀತಿ ಈ ಮೇಕೆದಾಟು ಕಟ್ಟೋದಕ್ಕೆ ಕೇಂದ್ರ ಸರ್ಕಾರದ ಒಪ್ಪಿಗೆಯನ್ನು ಪಡೆದು ರಾಜ್ಯ ಸರ್ಕಾರ ಕೂಡ ಹೊಂದಾಣಿಕೆಯನ್ನು ಪಡೆದು ಬೇಕೆ ದಾಟು ಅಣೆಕಟ್ಟೆ ಈ ಕೂಡಲೇ ಸ್ಥಾಪನೆಯನ್ನು ಮಾಡಬೇಕು ಹಣವನ್ನು ಇಟ್ಟಿದ್ದೀವಿ ಅಂತ ಹಿಂದೆ ಹೇಳಿದ್ರೆ ನಾವು ನಿಮ್ಮ ಜೊತೆ ನಿರಂತರವಾಗಿ ಕೇಂದ್ರ ಸರ್ಕಾರದ ವಿರುದ್ಧವಾಗಬಹುದು ಯಾರ ವಿರುದ್ಧವಾದರೂ ಕೂಡ ನಾವು ನಿಮ್ಮ ಜೊತೆ ಇರ್ತೇವೆ ನಾವು ಅಣೆಕಟ್ಟನ್ನು ಕಟ್ಟಿ ತೀರ್ಲೇಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ್ಣ ಈ ಮೂಲಕ ಮನವಿಯನ್ನು ಮಾಡುತ್ತೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ್ಣದ ಜಯ ಅಂತಲೇ ಹೇಳ್ಬೋದು ಇವತ್ತು ಏನು ರೈತರಿಗೆ ಆಗ್ತಿದಂಥ ಅನ್ಯಾಯಗಳು ನೀರು ಕಾವೇರಿ ವಿಧಿ ವಿಚಾರವಾಗಿ ಎಲ್ಲರಿಗೂ ಕೂಡ ಇವತ್ತು ಜಯ ಸಿಕ್ಕಿದೆ ಸಂಭ್ರಮಾಚರಣೆ ಇವತ್ತು ಏನು ನಮಗೆ ಅಂತಲ್ಲ ಈ ಹೋರಾಟಗಾರರು ಯಾರೇ ಕನ್ನಡ ಪರ ಹೋರಾಟಗಾರರು ರೈತ ಪರ ಹೋರಾಟಗಾರರು ಜಯ ಸಿಕ್ಕಿದೆ ಅಂತ ಭಾವಿಸ್ತೀನಿ ಹಾಗೆ ಇವತ್ತು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಅಂತ ವಿಚಾರ ಇವತ್ತು